ಏತಕ್ಕೆ ನೀನು ಈ ಮುಗ್ಧೆಯಳ ಮನವನ್ನು ಕದ್ದಿಯೇ ಏತಕ್ಕೆ ನೀನು, ಕದ್ದಿಯೇ ಏತಕ್ಕೆ ನೀನು ಈ ಮುಗ್ಧೆಯಳ ಮನವನ್ನು, ಈ ಮುಗ್ಧೆಯಳ ಮನವನ್ನು.
ಹೌದಾ?
ದಿನರಾತ್ರಿ ಕನಸಲಿ ನಲಿವೆ ನಲಿವೆ ನಲಿವೆ, ದಿನರಾತ್ರಿ ಕನಸಲಿ ನಲಿವೆ, ನಲಿದೆನ್ನ ಮನವನು ಸೆಳೆವೆ, ನಲಿದೆನ್ನ ಮನವನು ಸೆಳೆವೆ ಸೆಳೆವೆ ಸೆಳೆವೆ, ಎಳೆವೆ ಎಳೆವೆ ಎಳೆವೆ, ಕಟ್ಟಾಕಿ ಹುಲ್ಲಾಕಿ ಅಕ್ಕಚಾಕಿ ಬೋರ ಕುಡ್ದ ಅಲ್ಲೇ ಶೂನ್ಯ.
ಎಂತ ಮತ್ತೆ ಹೇಳಿಲ್ಲ?
ಸೆಳೆಯುವುದು ಸೆಳೆಯುವುದು.
ದಿನರಾತ್ರಿ ದಿನರಾತ್ರಿ ಕನಸಲಿ ನಲಿವೆ, ನಲಿದೆನ್ನ ಮನವನು ಸೆಳೆವೆ, ನಲಿದೆನ್ನ ಮನವನು ಸೆಳೆವೆ. ಈ ಅಂಜಿಕೆ ನಿನಗೇತಕೆ, ಈ ಅಂಜಿಕೆ ನಿನಗೇತಕೆ, ನುಡಿ ಮನವನು ಜೋಗೆ. ಕತ್ತಿಯೇ ಏತಕೆ ನೀನು ಈ ಮುಕ್ತಿಯ ಮನವನ್ನು.
ಓ ಮಾರುತಿ ರಾಯರೇ, ನಿಮ್ಮನ್ನು ನಾನು ಎಂದು ಮೆಚ್ಚಿಕೊಳ್ಳುವುದಾ?
ಓ ಮತ್ತೆ?
ಇವತ್ತಲ್ಲಪ್ಪ, ನೀವು ಯಾವಾಗ ಈ ಮನೆಗೆ ಬಂದಿರೋ ಆ ದಿವಸವೇ ನಿಮ್ಮ ನಿಮ್ಮನ್ನು ಮೆಚ್ಚಿಕೊಂಡವಳು ನಾನಿದ್ದೇನೆ.
ಹಾ ಹಾ ಪ್ರಥಮದಲ್ಲೇ ನೋಡಿ ಮೆಚ್ಕೊಂಡಿದ್ದೀಯಾ?
ಪ್ರಥಮದಲ್ಲೇ ನೋಡಿ ಮೆಚ್ಚಿಕೊಂಡಿದ್ದೇನೆ.
ಹಾಗೆ ಮೆಚ್ಕೊಂಡಿದ್ದೆ ಅಂತ ಆದ್ರೆ ಅಂತ ನನ್ನಲ್ಲಿ ಏನ್ ಕಂಡೆ?
ಹಾ, ಸತ್ಯ ಹೇಳುದಾ?
ಸತ್ಯ ಹೇಳು.
ಯಾರು ಯಾರೂ ಕಾಣದೇ ಇದ್ದದ್ದನ್ನು ನಾನು ಕಂಡೆ.
ಎಂತ ಬರೆಯೋದು
ಹಾ ಅಬ್ಬಾ,
ಎಂತದ?
ಹ್ಮ್ ಎಂತ ಕಂಡೆ? ಯಾವಾಗ ಕಂಡೆ?
ಯಾವಾಗ ಬಂದಿರೋ ಆಗಲೇ ಕಂಡೆ.
ಆಗ್ಲೇ ಹೇಗೆ ಕಾಣ್ತದೆ ಅದು?
ನಾ ಕಂಡೆ.
ನನಗೆ ಅರ್ಥ ಆಗ್ಲಿಲ್ಲಲ್ಲ ನೀ ಹೇಳಿದ್ದು.
ಯಾವುದು? ನಿಮ್ಮ ಒಳ ಮನಸ್ಸು.
ಅದೇ ಅದೇ, ಹಾ, ಒಳ ಮನಸ್ಸು ನಿನಗೆ ಅರ್ಥ ಆಯ್ತು.
ಒಳ ಮನಸ್ಸು, ಹೌದು.
ಏನಂತ?
ನಿಮ್ಮ ಗುಣ, ನಿಮ್ಮ ನಡತೆ ಎಲ್ಲವನ್ನು ನೋಡಿ ನೀವು ಒಬ್ಬ ಉತ್ತಮ ವ್ಯಕ್ತಿ ಎನ್ನುವುದನ್ನು ಚೆನ್ನಾಗಿ ಅರ್ಥೈಸಿಕೊಂಡೆ.
ಹಾ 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 ಒಂತರು. ಹಾ, ಏನು ಒಳ್ಳೇದು ಕಂಡದೇನು? ಏನು ಒಳ್ಳೇದು ಕಂಡನಲ್ಲಿ? ಎಲ್ಲರಲ್ಲಿ ಮಾತಾಡುವುದು.
ಎಲ್ಲರನ್ನು ನಗಿಸುವುದು, ಯಾರು ಇಲ್ಲದಿದ್ರೂ ನಗಿಸ್ತೀರಿ.
ಹಾ ಹಾ ಹಾ, ನಂಗದೇ ಕೆಲಸ ಅಲ್ಲ. ಯಾರು ಇಲ್ದಿದ್ರು ನಗಾಡ್ತಿರ್ತೆ, ಬರೀ ಆ ಸಣ್ಣ ನಗಾಡ್ತಾ ನೋಡ್ಕೊಂಡಲ್ಲ. ಹಾ, ಒಳ್ಳೇದು ಮಾಡಿದ ಅದಿರ್ತದೆ ಮತ್ತೆ.
ಹಾಗಲ್ಲ, ಪ್ರಸಕ್ತ ಸಾಲಿನಲ್ಲಿ ಆ ಹಾಗೆ ನೀವು ನಗಾಡಿಸಿದ ಹಾಗೆ ಯಾರಿಗೂ ನಗಿಸುವುದಕ್ಕೆ ಸಾಧ್ಯವಿಲ್ಲ.
ಹಾ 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 ಹಾ
ಸ್ಪಷ್ಟವಾಗಿ ನಾನು ಹೇಳಬಲ್ಲೆ.
ಅದ್ ನಾವು ಒಪ್ಪುದಿಲ್ಲ, ಅದು ದೊಡ್ಡವರ ಆಗಿಲ್ಲ ಇನ್ನು.
ಯಾಕೆ? ಹಾ
ಅದು ನೀವು ಹೇಳ್ಬೋದೇ ಬಿಟ್ರೆ ನನ್ನ ಅಂತರಂಗ ಒಪ್ಪುವುದಿಲ್ಲ.
ಹಾ ಹೌದಾ?
ಆ ಒಪ್ಪಲೂಬಾರ್ದು. ಯಾಕೆ?
ಯಾಕೆ?
ಈ ರಂಗ ಉಂಟಲ್ಲ, ಎಂತೆಂಥವ್ರನ್ನೂ ಕೊಟ್ಟಂತ ರಂಗ ಇದು.
ಹ್ಮ್
ಹ ಹಾಗಿರುವಾಗ ನಾವು ಮಾತಾಡಿದ್ರೆ ನಮ್ಮ ವ್ಯಕ್ತಿತ್ವ ನಮ್ಮ ನಾವು ಸಣ್ಣ ಮಾಡ್ಕೊಂಡಾಗ ಆಗ್ತದೆ ಬಿಟ್ರೆ ಅದು ಒಪ್ಪದಾಗ ಆಗುದಿಲ್ಲ ಅಂತ.
ಹಾ ಹ್ಮ್ ಹೌದಾ?
ಈಗ ಅವರ ಅಭಿಪ್ರಾಯ ಅಂತ ಇರ್ತದೆ, ಅದು ತಪ್ಪು ಅಂತ ಹೇಳುದಲ್ಲ.
ಹಾ
ಈಗ ನನ್ನ ನೋಡಿ ನಿಂಗೆ ಇಷ್ಟ, ಆಗ ನೀ ಹೊಗಳದೆ
ಹೌದು, ನಾ ಎಲ್ಲೇ ಹೋದ್ರೂ ನಿಮ್ಮನ್ನು ಹೊಗಳ್ತಾ ಇರ್ತೇನೆ.
ಅಲ್ಲ, ಅದ್ ನಂಗೆ ಗೊತ್ತಾಗಿದೆ.
ಹಾ
ನೀ ಎಲ್ಲಿ ಹೋದ್ರು ನನ್ನ ಹೊಗಳತ್ತೆ, ಯಾಕಂದ್ರೆ ನಂಗೆ ಗೊತ್ತುಂಟು. ಹಾ, ನೀನು ತಯಾರಾಗಿ ಹೋದ್ದಲ್ಲ. ಹಾ, ಹಾಗಾಗಿ ಇರ್ಲಿ.
ಹಾಗಿರುವಾಗ ಆದ್ರೆ ನನಗೆ ಆ ದಿವಸ ಹೇಳಲಿಕ್ಕಾಗ್ಲಿಲ್ಲ ಯಾಕೆ?
ಹಾ ಹಾ, ಸಂದರ್ಭ ಆಗಿತ್ತು ಅಂತ.
ಹೌದು, ಅದರಲ್ಲೂ ಹಾ ಯಾವುದು?
ಹಾ, ನನ್ಗ ನನ್ಗದೇ ಬೇಸರ, ನೀ ನಂಗೆ ಹೇಳದೆ ಹಾಗೆ ಮಾಡ್ದಲ್ಲ ಅಂತ ಬೇಸರ. ಒಂದು ಮಾತು ನನ್ನ ಹತ್ರ ಹೇಳಿದ್ರೆ ಅದಕ್ಕೇನು ಪರಿಹಾರ ಅಂತ ನಾ ಹುಡುಕಿ ನಾ ಸರಿ ಮಾಡ್ತಿದ್ದೆ.
ಹಾ
ನನ್ನ ಹತ್ರ ಅಲ್ಲ, ಅವ್ರ ಹತ್ರ ಹೇಳಿ ಒಂದು ಮಾತು ಹೇಳ್ದ ಹೇಳ್ದ ಸುಖ ಇಲ್ಲ ಅದ್ರ
ನಾವೊಂದು ಇಲ್ಲಿ ಅವನಲ್ಲ ಮರ.
ಹಾಗ ಹಾಗಲ್ಲ, ಇಂದು ಬಂದದ್ದು ಯಾಕೆ ಗೊತ್ತುಂಟಾ?
ಇರಲೇ. ಹಾ ಹಾ, ಅದೇ ಸಮಸ್ಯೆ.
ಆ ದಿವಸ ಹೇಳದಿದ್ದನ್ನು ಇವತ್ತು ಹೇಳಿ ಹೋಗುವಂತ.
ಹಾ, ಕ್ಷೇತ್ರದಲ್ಲೇ ಹೇಳುವಂತ. ಒಳ್ಳೇದು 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 ಒಳ್ಳೇದು.
ಯಾಕೆ ಹೇಳಲಿಕ್ಕೆ ಆಗ್ಲಿಲ್ಲ? ಯಾಕೆ?
ಹಾ,
ಎಷ್ಟಾದ್ರೂ ನಾ ಹೆಣ್ಣೆ.
ನಾನು ಹಾಗೆ ತಿಳ್ಕೊಂಡಿದ್ದೆ ಮರೈತಿ, ಎಷ್ಟಾದ್ರೂ ಏನಂದಿಲ್ಲ.
ಎಂತದು? ಅಯ್ಯೋ ಹಾಗಲ್ಲ, ನನಗೆ ಹೆದರಿಕೆ, ಅಂಜಿಕೆ, ನಾಚಿಕೆ ಇರುವುದಿಲ್ವಾ?
ಹಾ, ನಾಚಿಕೆ ತಪ್ಪಲ್ಲ, ಗಂಡಸರಿಗೆ ಗಂಡ್ಮಕ್ಳ ನಾಚಿಕೆ ಇಲ್ಲ ಅಂತಲ್ಲ.
ಹ್ಮ್
ನಮ್ಗೆ ನಿಮ್ಗೆ ಒಂದು ಅಂತರ ಹೆಚ್ಚು ಕಡಿಮೆ ಇದೆ.
ಹಾ ನೀವು ನಿಮಗೆ ಅನಿಸಿದ್ರೆ ನನಗೆ ಸ್ವಲ್ಪ ಹೆಚ್ಚುಂಟು ನಾಚಿಕೆ.
ನಿಮ್ಗೆ ಸ್ವಲ್ಪ ಹೆಚ್ಚು ಅಂತರ, ನಮ್ಗೆ ಕಡಿಮೆ ಅಂತರ. ಹಾ, ಇರ್ತದೆ, ಬಿರ್ಲೇಬೇಕದು.
ಹಾ ಹ್ಮ್
ಹಾಗಂತ ಆ ವಿಷಯ ಹೌದು. ಈಗ ನಿಮಗೆ ಮನಸ್ಸಾದ್ರೂ ಹೇಳುವುದಿಲ್ಲ, ಗಂಡು ಮಕ್ಕಳು ಹಾಳಾದ್ದೇ ಇಲ್ಲ.
ಹೇಳುವುದಿಲ್ಲ. ಹಾ
ನಾವು ಮನಸ್ಸಾಗೋದ್ರೊಳಗೆ ಹೇಳಿ ಆಗಿರ್ತದೆ. ನೀವು ಮನಸ್ಸಾದ್ರೂ ಹೇಳುವುದಿಲ್ಲ, ನಾವು ಆಗೋದ್ರೊಳಗೆ ಹೇಳಿ ಆಗಿರ್ತಾರೆ.
ಹೌದೌದು, ಹೇಳುವುದಿಲ್ಲ. ಹಾ ಒಪ್ಪಿದ್ದೇನೆ.
ಏನೇ ಇಲ್ಲಿ ಒಪ್ಪಿದೆಯಲ್ಲ, ಇನ್ನು ಮದುವೆ ಆಗ್ಲಿಕ್ಕೆ ಏನು ಸಮಸ್ಯೆ?
ಸಮಸ್ಯೆ ಒಂದುಂಟು, ಅಕ್ಕ ಇದ್ದಾಳೆ ಮದುವೆಗೆ,
ಏನು? ಓ, ಅಕ್ಕನ ಜಾತಕ ಮೇಲೆ ಬೀಳಾದ ನಿನ್ನ ಜಾತಕ ಮೇಲೆ ಬೀಳುವಾಗಿಲ್ಲ.
ಮೇಲ್ ಬಿಡುವುದಿಲ್ಲ.
ನಿನ್ನ ಜಾತಕ ಒಂದು ಮೇಲೆ ಹಾಕ್ಬೇಕು ಅಂತ ನಾನು ಬಹಳ ಪ್ರಯತ್ನ ಮಾಡ್ತಿದ್ದೆ ಮಾರಾಯ.
ಹೌದಾ?
ಆದ್ರೆ ಅಕ್ಕಿದ್ಲಲ್ಲ, ಒಂದು ಕೆಲಸ ಮಾಡುವ, ನಿನ್ನ ಜಾತಕ ಮೇಲೆ ಹಾಕುವ ಈ ವರ್ಷ.
ಅಕ್ಕ ಇದ್ದಾಳಲ್ಲ, ಹೇಗೆ? ಹೌದಾ?
ಆ ಹೇಗೂ ನಾವು ಪ್ರೀತಿ ಮಾಡಿದ್ದೇವಾ?
ಹೇಗೆ? ಹೌದು.
ಪ್ರೀತಿ ಮಾಡಿದ್ರೆ ನಾವು ಸುಮ್ಮನೆ ಕೂತ್ಕೊಳ್ಬಾರ್ದು.
ಹ್ಮ್
ನಾವು ಎಲ್ಲೆಲ್ಲಿ ಜಾತ್ರೆ, ಕಂಬಳ, ಕೋಲ ಎಲ್ಲೆಲ್ಲಿ ಎಂತೆಂತ ಉಂಟು ತಿರುಗುದು.
ತಿರುಗುದು.
ಹೌದು.
ಹಾ
ಆಗ ಅಪ್ಪನಿಗೆ ವರ್ತಮಾನ ಹೋಗ್ತದೆ.
ಹಾ
ಆಗೆಲ್ಲ ಆಲೋಚನೆ ಮಾಡ್ತಾರೆ ಅವರು, ಹಿರಿ ಮಗಳಿದ್ರು ಅಡ್ಡಿಲ್ಲ, ಮರ್ಯಾದೆ ಪ್ರಶ್ನೆ, ಕಿರಿ ಮಗಳಿಗೆ ಮದುವೆ ಮಾಡಿಸ್ಬಿಡುವ, ಮರ್ಯಾದೆ ಉಳಿತದೆ ಅಂತೇಳಿ ಮೊದಲು ಮದುವೆ ಮಾಡಿಸ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹೌದು.
ನಾನು ನಾವಂತಲ್ಲ, ಈ ಪ್ರೀತಿ ಮಾಡಿದ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಅನ್ನೋ ಸಂದೇಶ ಇದು.
ಹಾ ಹ್ಮ್ ಹಾ ಹಾ
ಅಪ್ಪ ಅಮ್ಮ ಒಪ್ಲಿಲ್ವಾ, ನೀವು ಪುರ್ಸೋತ್ ಕೊಡ್ಬೇಡಿ. ಎಲ್ಲೆಲ್ಲ ಜಾತ್ರೆ ಉಂಟು, ಕಂಬಳ ಉಂಟು, ಕೈ ಕೇಳ್ಕೊಂಡು ತಿರುಗಾಟ ಮಾಡಿ.
ಹಾ
ಆಗ ಅವರಿಗೆ ಮಂಡಿ ಬಿಸಿ ಆಗಿ ರಗಳೆ ಬೇಡ ಅಂತ ಅವರೇ ಮದುವೆ ಮಾಡಿಸೇ ಬಿಡ್ತಾರೆ.
ಹ್ಮ್ ಹೌದೌದು, ಮಾಡಿಸ್ತಾರೆ ಮಾಡಿಸ್ತಾರೆ.
ಹಾ
ಈ ವಿಚಾರ ಏನು ನಮ್ಮ ಅಪ್ಪನಿಗೆ ಗೊತ್ತಾಯ್ತು ಅಂತ ಆದ್ರೆ ನಮ್ಮ ಅಪ್ಪ ನಿಮ್ಮ ಮನೆಗೆ ಬರ್ತಾರೆ.
ಹಾ ಹಾ, ಗೊತ್ತಾಯ್ತು ನನಗೆ.
ಹಾ
ಅಳಿಯ ದೇವರೇ, ನನ್ನ ಮಗಳ ಮದುವೆ ಆಗ್ತಾರಂತೆ ನೀವು ಕೇಳಿ ಸಂತೋಷ ಆಯ್ತು.
ಹಾ ಹಾ ಓಹೋ ಹಾ ಹ್ಮ್ ಹಾ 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 ಹಾ
ನಿಮಗೆ ವರೋಪಚಾರ, ವರದಕ್ಷಿಣೆ ಎಷ್ಟು ಏನಂತ ಹೇಳಿದ್ರೆ ನಾವು ಕೊಡ್ತೇವೆ. ಯಾವ ತರ ಮನೆ ಆಗ್ಬೇಕು, ಓಡಾಡ್ಲಿಕ್ಕೆ ಎಷ್ಟು ಲಕ್ಷದ ಗಾಡಿ ಬೇಕು, ಎಷ್ಟು ಬಂಗಾರ ಬೇಕು ಅದೆಲ್ಲ ಕೇಳ್ತಾರಲ್ಲ.
ಹಾ ಹಾ ಕೊಡ್ತಾರೆ ಕೊಡ್ತಾರೆ.
ಹಾ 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 ಹಾ
ಏನ್ ಕೊಡ್ತಾರೆ ಗೊತ್ತುಂಟಾ? ಈ ವಿಚಾರ ಗೊತ್ತಾದಾಗ ಮನೆಗೆ ಬರ್ತಾರೆ ಇಲ್ವಾ, ಒಂದು ನಿಮ್ಮ ಕಾಲನ್ನು ಮುರಿದು ಇನ್ ನನ್ನನ್ನು ಕೂಡಿ ಹಾಕಿ ನಿಮ್ಮ ಒಂದು ಕಾಲು ಮುರಿದು ಒಂದು ಕಣ್ಣು ಕಿತ್ತು ನಿಮ್ಮ ಕೈಯಲ್ಲಿ ಇಡ್ತಾರೆ.
ನಿನ್ನ ನಿನ್ನನ್ನು ಕೂಡಿ ಹಾಕಿ. ಹಾ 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 ನನ್ನ ಕೈಲಿ ಹಿಡುದು ಅಂದ್ರೆ ಅಪ್ಪ ನಿಮ್ಮವ್ರು ಕಡಿಮೆ ಅಂತ ಕತೆ ಅದು.
ನಿಮ್ ಕೈ ಕಾಲು ಮುರಿತಾರೆ ಅಂತ ಹೇಳಿದ್ದು.
ಅದಲ್ವೇ, ಅದು ನಿಮ್ಮ ಅಪ್ಪ ಅಂತಲ್ಲ, ಹೆಣ್ಣೆತ್ತ ತಂದೆ ತಾಯಿ ಅದೇ ಮಾಡುದು ಮೊದಲು.
ಹಾ ಮತ್ತೆ ಹ್ಮ್ ಹಾ
ವಿಷಯ ಗೊತ್ತಾಯ್ತಾ, ಅವ್ರ ಮಗಳನ್ನು ಮೊದಲು ಕೂಡಿಡ್ತಾರೆ, ಜೋಪಾನ ಮಾಡ್ತಾರೆ.
ಹೌದು, ಜೋಪಾನ ಮಾಡ್ತಾರೆ.
ಸಂಬಂಧಪಟ್ಟ ಗಂಡು ಮಕ್ಕಳು ಕೈ ಕೈ ಮುರಿಸ್ತಾರೆ.
ಹಾ ಯಾಕೆ?
ಯಾಕೆ? ಇವ್ರನ್ನ ಹೆತ್ತದ್ದವರಲ್ಲಲ್ಲ,
ಹಾ
ಹಾಗಾಗಿ ಇರ್ಲಿ ಬಿಡು.
ಹಾ ಈಗ ಅಪ್ಪನಿಂದ ಹೇಗಾದ್ರೂ ಸಮಾಧಾನ ಪಡಿಸಬಹುದು.
ಹಾ ಹಾ ನನಗೆ ಸಮಸ್ಯೆ ಆದ್ದು ಅದೇ, ಯಾರಿಗೂ ಗೊತ್ತಾದ್ರೂ ನೋಡಿಲ್ಲ.
ಅಜ್ಜಿ ಇದ್ದಾಳಲ್ಲ. ಹಾ ಹ್ಮ್
ಯಾ ಹೊರಗೆ ಬಾಯಿ ಮುದುಕಿ ಇತ್ತಲ್ಲ ದರಿದ್ರ, ಆ ಮುದುಕಿ ಗೊತ್ತಾದ್ರೆ ಇಡೀ ಊರ್ ಸಮಸ್ಯೆ ಬರ್ತಲ್ಲ ಅವಳು.
ಹ್ಮ್
ಹಾ ಹ್ಮ್ ಹ್ಮ್
ಆದ್ರಿಂದ ಅವಳು ಗೊತ್ತಾಗೋದು ಬೇಡ. ಈಗ ಹೇಗೂ ನಾವು ಮನಸ್ಸಾಗಿದೆ, ಮದುವೆ ಆಗೋದು ಗಟ್ಟಿ ಅಲ್ವಾ?
ಹ್ಮ್ ಗಟ್ಟಿ ಗಟ್ಟಿ ಗಟ್ಟಿ.
ಹ್ಮ್ ಅಪರೂಪ ಸಿಕ್ಕಿದೆ ಮರೈತಿ.
ಹಾ
ಸುತ್ತಮುತ್ತ ಯಾರು ಇಲ್ಲ.
ಅಪ್ಪಯ್ಯ ಬಂದ್ರು, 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 ಅಪ್ಪಯ್ಯ ಬಂದ್ರು.
ಇಲ್ಲ ಇಲ್ಲ ಇಲ್ಲ,
ಸುಳ್ಳು ಹೇಳಿ, ಸುಳ್ಳು ಹೇಳಿ.
ಇದು ತ್ಯಾಗ ಹೋಗ
ಹಾ ಸುಳ್ಳು ಹೇಳಿ.
ಎಲ್ಲಿ ನಂಗೆ ತಲೆ ಬಿಸಿ ಆಯ್ತು ಬರ್ರೆ.
ಹಾಂ
ಅಪ್ಪೆ ಬಂದ್ರು ಬಂದ್ರು ಅಂದ್ಲು. ಇವತ್ತು ಬಿತ್ತಂತ ಮಾಡಿದೆ ನಾನು.
ಅಂದ್ರೆ ನಿನ್ನೆ ಬಿದ್ದಿತ್ತಾ?
ಯಾವತ್ತೂ ಬೀಳಲಿಲ್ಲ.
ಯಾಕೆ?
ಬೀಳೋಷ್ಟೊತ್ತು ನಾವು ನಿಲ್ಲುವುದೇ ಇಲ್ಲ.
ನೀವು ಭಯಂಕರವಲ್ಲ.
ಅದಲ್ಲ ಮರ್ರೆ ಹಾಯ್, ನನಗೆ ಧರ್ಮ ಜಿಜ್ಞಾಸೆ ಆಯಿತು ಭಾಗವತ.
ಹಾಂ, ಅದು ಯಾವ ಕರ್ಮ ಜಿಜ್ಞಾಸೆ ಬರ ನಿಮ್ಮದು?
ಅಪ್ಪಯ್ಯ ಅಪ್ಪಯ್ಯ ಅಂತೇಳಿ ಈ ಕಡೆ ತೋರಿಸ್ಲು, ಅಲ್ಲಿ ಅಪ್ಪಯ್ಯ ಇಲ್ಲ. ಹಾಗಾದ್ರೆ ಅಪ್ಪಯ್ಯ ಅಂತೇಳಿ ಈ ಕಡೆ ಯಾಕೆ ತೋರಿಸಿದ್ಲು ಎನ್ನುವುದು ಧರ್ಮ ಜಿಜ್ಞಾಸೆ.
ಆ ಮೂರ್ಖಾಸ್ನಲ್ಲಿ ಯೋಳ್ಸ ಒಳಗೆ.